Welcome to Suri Brothers Vlog. ನಾವಿವತ್ತು ಕನಕಪುರಕ್ಕೆ ಹೋಗ್ತಾ ಇದೀವಿ. ನಮ್ಮ ಫ್ರೆಂಡ್ ಅವ್ರದ್ದೇನೋ ಫಂಕ್ಷನ್ ಇದೆಯಂತೆ, ಅಲ್ಲಿಗೆ ಹೋಗ್ತಾ ಇದೀವಿ. ಬರ್ರಿ ಹೋಗೋಣ. ಯಾವ ಥರ ಎಕ್ಸ್ಪೀರಿಯನ್ಸ್ ಇರುತ್ತೋ ಅಲ್ಲಿ ಎಲ್ಲ ತೋರ್ಸೋಕ್ಕೆ ಈ ಲಾಗು ಗೊತ್ತಿಲ್ಲ.
ಇದ್ರೆ ಹಿಂಗಿರ್ಬೇಕು ಗುರು. ಯಾರು ಇಷ್ಟಪಡ್ಲಿ, ಯಾರು ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಇರೋದೇ ಹಿಂಗೆ. ಇಷ್ಟಪಟ್ರೆ ಪಡ್ರಿ.
ಈ ರೂಟ್ ಐತೆ, ಬನಶಂಕರಿ ರೂಟ್ ಐತೆ.
ಇವಾಗ ನಾವು ಗುರು ಅಂದರೆ ಕನಕಪುರ ಹತ್ತತ್ರ ಇರೋ ಆಂಜನೇಯ ಟೆಂಪಲ್, ನನ್ನ ಫ್ರೆಂಡ್ ಅವರು ಫ್ರೆಂಡು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ಥರ ನಾವು ಬೈಕಲ್ಲಾಗಿ ಆಫ್ ರೋಡಿಂಗ್ ಫುಲ್ ಇದೆಯಂತೆ, ನೋಡಿಕೊಂಡು ಫುಲ್ಲು ಜಾಲಿ ಮಾಡಿಕೊಂಡು ಹೋಗೋಣ ಬರ್ರಿ. ನೋಡ್ಕೊಂಡು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Suri Brothers Vlog ಅನ್ನೋದು.
ನಮ್ಮ ಬಿ ಎಂ ಟಿ ಸಿ ಅವರು ಎಲ್ಲಂದ್ರೆ ಎಲ್ಲೇ ಫುಲ್ ಅವ್ರದ್ದೇ ಬಸ್ ಸ್ಟಾಪ್ ಅನ್ಕೋಬಿಡಿ. ಎಲ್ ಅವ್ರಿಗೆ ಎಲ್ಲಿ ಬೇಕಾದ್ರೆ ಅಲ್ಲೇ ಬಸ್ ಸ್ಟಾಪ್.
ಯಾ ಬಡ್ಡಿ ಮಗ ಚಚ್ರಿ ಹೊಡೀರಿ.
ಹಾ, ಹೇಳ್ರಪ್ಪ, ಹೇಳ್ರು.
ನಮ್ಮ ಬೆಂಗಳೂರಲ್ಲಿ ಸಂಡೇ ಇರೋ ರೋಡ್ ಫ್ರೀ ಯಾವ ದಿನಾನೂ ಬರಲ್ಲ ಗುರು ಫ್ರೀ ರೋಡು. ಈ ಥರ ಎಲ್ಲ ಫ್ರೀ ರೋಡ್ ಸಿಗ್ಬೇಕಂದ್ರೆ ಭಾನುವಾರನೇ ಬೆಂಗಳೂರಲ್ಲಿ. ಇಲ್ಲಾಂದ್ರೆ ಯಾವ್ದಾನ ರಜೆಗಳು ಹಬ್ಬಗಳಾದ್ರೆ ಹಬ್ಬಗಳಿಗೂ ಫುಲ್ಲು ರಶ್ ಇರುತ್ತೆ, ಟ್ರಾಫಿಕ್ಕು. ಆಂಟಿ ಎನ್ ಎಸ್ ಅಲ್ಲಿ ಹೋದ್ರೆ ಫೀಲೇ ಫೀಲ್ ಗುರು. ಆ ರೈಸಿಂಗು ಪಿಕಪ್ಪು ಪೂರ್ತಿ ಅಂತೂ ಬೆಂಕಿ. ಇದು ಮುಂದೆ ಬಡವರು ಬಂದು ಅನ್ನೋದು ಯಾಕಂದ್ರೆ ನಮ್ಮ ಬಜೆಟಲ್ಲಿ ಸಿಗುತ್ತೆ, ಒಳ್ಳೆ ಫೀಲ್ ಸಿಗುತ್ತೆ, ಒಳ್ಳೆ ಬೀಟ್ ಕೊಡುತ್ತೆ, ಒಳ್ಳೆ ನಮ್ದು ಹೆಂಗಿರುತ್ತೆ ಅಂದ್ರೆ ಈ ರಾಜವಂಶದಲ್ಲಿ ಅಶ್ವತ್ಥಾಮ ಓಡಿಸಲ್ವಾ ಹಂಗಿರುತ್ತೆ ಅಂತೂ ಫೀಲು ಬೆಂಕಿ. ಇದ್ರ ಮುಂದೆ ಯಾವುದು ಇಲ್ಲ. ಹಂಗೆ ಸಡನ್ ಪಿಕಪ್ ಹೆಂಗೈತಂದ್ರೆ ಚೀತಾ ಚೀತಾ ಎತ್ಕೊಂಡಂಗೆ ಎತ್ಕೊಳುತ್ತೆ ಮುಂದಕ್ಕೆ. ಫುಲ್ ಬೆಂಕಿ ಗುರು ಎನ್ ಎಸ್ ಟೂ ಹಂಡ್ರೆಡ್ ಅಂತೂ. ಬ್ರೇಕ್ ಕಂಟ್ರೋಲಿಂಗು ಎಲ್ಲ ಬೆಂಕಿ. ಅದು B S six, B A four, B A five ಅಂತೂ ಗಾಡಿಗಳು ಬೆಂಕಿ. ಇನ್ನು ಹೆಂಗೆ ಹೊಡೆದ್ರು ಹಂಗೆ ಕಂಟ್ರೋಲ್ ಸಿಗುತ್ತೆ.
ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲ ಆಫ್ ರೋಡ್ ಕಿಂಗುಗಳೆಲ್ಲ ಹೋಯ್ತಾವ್ ನೋಡಪ್ಪ ಹಿಮಾಲಯಗಳು ಮುಂದೆ. ಎಲ್ಲ ಫ್ರೆಂಡ್ಸ್ ಇದ್ದಂಗೆ ಇದಾರೆ ಅವರು. ಎಲ್ಲ ಡ್ರೆಸ್ ಕೋಡು ಎಲ್ಲ ಒಂದೇ ತರನೇ ಐತೆ ನೋಡಿ. ಫುಲ್ಲು ಬೆಂಕಿ ಒಂದೇ ತರ ಇಂಡಿಕೇಟರ್ ಹಾಕೊಂಡು ಐತವ್ರೆ.
ಜನ್ಮವೇ, ಎಂಥ ದುರ್ವಿಧಿ, ಇದೆಂಥ ದುರ್ವಿಧಿ.
ಇವ್ನ್ ಯಾರ ನೋಡು, ನೋಡೋದಿಲ್ಲ ಏನೂ ಇಲ್ಲ, ಇಂಡಿಕೇಟರ್ನು ಹಾಕಿಲ್ಲ ಏನೂ ಇಲ್ಲ. ನಮಗೆ ಎನ್ ಎಸ್ ಟೂ ಹಂಡ್ರೆಡ್ ಒಂದು ಚೀತಾ ಇದ್ದಂಗೆ. ನಾನು ನನ್ನ ಫ್ರೆಂಡು ತಗೋಬೇಕು ಅಂದ್ಕೊಂಡಿದ್ವಿ. ನಾನು ತಗೊಂಡೆ, ನಾನು ಇನ್ನೂ ನನ್ನ ಫ್ರೆಂಡ್ ತಗೊಂಡಿಲ್ಲ. ಒಳ್ಳೆ ಚೀತಾಗಳು ಹೆಂಗಿರ್ತಾವಂದ್ರೆ ಇದ್ರ ಮುಂದೆ ಯಾವುದು ಇಲ್ಲ ಬಿಡಿ. ಈ N two hundred C ಸಿಯಲ್ಲಿ ಬೆಂಕಿ ಪರ್ಫಾರ್ಮೆನ್ಸ್ ಕೊಡುತ್ತೆ ಎನ್ ಎಸ್ ಟೂ ಹಂಡ್ರೆಡ್ ಅಂತೂ. ಈ ಥರ ಪರ್ಫಾರ್ಮು ನಾನು ಬೇರೆ ಟೂ ಹಂಡ್ರೆಡಲ್ಲಿ ಯಾವುದೂ ನೋಡಲೇ ಇಲ್ಲ. ಇದು ಬೀಟ್ ಹೊಡೆಯೋಕ್ಕಿನ್ನ ಈ ಫೀಲ್ಡಲ್ಲೇ ಯಾರೂ ಬಂದಿಲ್ಲ ಈ ಥರ ಎಲ್ಲ ಬೀಟ್ ಹೊಡೆಯೋದಕ್ಕೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಳ್ಳೆ ಮರಳು ಜೆನ್ನು ನಾ ಬೆಂಕಿ ರನ್ನಿಂಗಲ್ಲಿ ಇಟ್ಕೊಂಡಿದ್ದಾರೆ. ಅದು
ಅಬ್ಬಬ್ಬ, ಲ್ಯಾಟ್ರಿ ಇನ್ಕಮ್ ಟ್ಯಾಕ್ಸ್.
ಹತ್ತತ್ರ ಬಂದ್ವಿ ಕನಕಪುರ ವಿಲೇಜ್ ಹತ್ರ ಹತ್ರ. ಕನಕಪುರ ಕಲ್ಲ ಆ ಸೈಡ್ ಅಂದ್ರೆ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ ಕನಕಪುರ ಇಲ್ಲಿಂದ. ಫುಲ್ಲು ವಿಲೇಜ್ ಅಂದ್ರೆ ಫುಲ್ಲು ಸುತ್ತಮುತ್ತ ಎಲ್ಲ ಗಿಡ ಮರಗಳು ಎಲ್ಲ ಫುಲ್ ಇದೆ ನೋಡಿ. ಯಾವ ಥರ ಬೆಂಕಿ ವ್ಯೂ ನೋಡಿ, ಫುಲ್ಲು ಎಲ್ಲ ಎಲ್ಲ ಅದೇನೋ ಏನೋ ಸೀಮೆ ಹುಲ್ಲು ಫುಲ್ಲು ನೋಡಿ. ಎಲ್ಲ ನಾವು ಮಡಿಕೇರಿ ಸೈಡ್ ಬಂದಂಗಿದ್ದೀವಿ ಹಂಗೆ ಫೀಲ್ ಆಗ್ತಿದೆ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಮ್ಗಂತೂ. ಅದೇ ರೋಡ್ ಮಾತ್ರ ಆಫ್ ರೋಡಿಂಗ್ ಕಿಂಗ್ ಇದ್ದಂಗೆ ಐತೆ ಫುಲ್ಲು. ಎಲ್ಲ ರೋಡ್ ಒಂದು ಸರಿ ಇಲ್ಲ ಅಷ್ಟೇ. ಎಲ್ಲ ಫುಲ್ಲು ನೋಡಿ ಯಾವ ಥರ ಎಲ್ಲ ಇದೆ ಅಂದ್ರೆ ಸಖತ್ತಾಗೈತೆ ನೋಡು. ನೀರೆಲ್ಲ ಈ ಸೈಡ್ ಎಲ್ಲ ಕೇರಳದಂಗೆ ಕೇರಳದಲ್ಲಿ ಇದ್ದಂಗೆ ಐತೆ. ಇವಾಗ ಧೂಳಂತೂ ಹೆವಿ. ನಿಧಾನಕ್ಕೆ ಬರೋಣ ಅಣ್ಣ, ನಿಧಾನಕ್ಕೆ ಬರೋಣ. ಫುಲ್ಲು ಧೂಳು. ಅಯ್ಯೋ, ಈ ತರ ಎಲ್ಲ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಅಣ್ಣ? ರೋಡ್ ಒಂದ್ ಕರೆಕ್ಟ್ ಆಗಿಲ್ಲ ಗುರು ಈ ಸೈಡ್. ನೇಚರ್ ಅಂತೂ ಸಖತ್ತಾಗಿದೆ. ಇದ್ ನೋಡಿದ್ರೆ ತಮಿಳ್ನಾಡು ಮರಗಳು
ಏ ಮುಂದೆ ನೋಡಿ, ಮುಂದೆ ನೋಡಿ.
ಮುಂದೆ ನೋಡಿ ಅಂತ ನನ್ನ ಫ್ರೆಂಡು ನೋಡಿ ಆ ಥರ ಎಲ್ಲ ಇದೆ ಅಂದ್ರೆ ಗಿಡ ಮರಗಳು ಫುಲ್ಲು. ಓ ಚಿಂಟು ಬಾಯ್, ಹಾ ಹಾಯ್, ನಾ ನಮ್ ಚಿಂಟು ಬಂದಿದ್ದಾನೆ. ಅವ್ರು ರಾಜ ಇದ್ದಂಗೆ ರೋಡ್ಗಳಿಗೆ.
ಆಕ್ಚುಲಿ ಚೆನ್ನಾಗಿರೋದು.
ಆ ದೇವಸ್ಥಾನ ದೇವಸ್ಥಾನ ಹೆಸರೇನಾ ಅನಿಲ್?
ಹೊನ್ನಳ್ಳಿ ಹನುಮಾನ್ ಟೆಂಪಲ್ ಅಂತ.
ಹಾಂ, ಹನುಮಾನ್ ಟೆಂಪಲ್,
ಹನುಮಾನ್ ದೇವ್ರ ಹೊನ್ನಳ್ಳಿ ಹೊನ್ನಳ್ಳಿ
ಹನುಮೇನಹಳ್ಳಿ ಹತ್ರ ಇರೋದು ಅಣ್ಣಹಳ್ಳಿ. ನಾವು ಅಣ್ಣಹಳ್ಳಿ ಹನುಮಾನ್ ಟೆಂಪಲ್ಗೆ ಹೋಯ್ತಾ ಇದ್ದೀವಿ. ಏನೋ ನನ್ನ ಫ್ರೆಂಡ್ ಅವ್ರ ಫಂಕ್ಷನ್ ಇದೆಯಂತೆ, ಅದಕ್ಕೆ ಹತ್ಸ್ಕೊಂಡಿದ್ದಾರೆ, ಅಲ್ಲಿಗೆ ಹೋಯ್ತಾ ಇದ್ದೀವಿ. ಅಣ್ಣಹಳ್ಳಿ ಹನುಮಾನ್ ಟೆಂಪಲ್ ಬರ್ರಿ. ನಾವು ಸಖತ್ತಾಗೈತೆ ಅಂತೂ ಇಲ್ಲೆಲ್ಲ. ಅಂದ್ರೆ ರೋಡೊಂದು ಸರಿ ಇಲ್ಲ.
ಸಿದ್ದರಾಮಯ್ಯ
ಸಿದ್ದರಾಮಯ್ಯಗೆ ಹೇಳ್ತೀವಿ, ಇದು ಫಸ್ಟ್ ಇಲ್ಲಿಂದ ಹೊರಡ್ತಾನೆ ಒಂದು ಪತ್ರ ಕಾಗದವನ್ನು ಬರೆದು ಹಾಕ್ಲೇಬೇಕು. ಈ ಥರ ಎಲ್ಲ ಹಿಂಸೆ ಕೊಡ್ತಾವ್ರೆ. ಹ್ಮ್ ಅವಾಗೆ ಆಗೋಯ್ತು ಡಸ್ಟ್ ಅಲರ್ಜಿ. ಸ್ಟ್ರೈಟ ಲೆಫ್ಟ ಕಣ?
Right right.
ಯಾ ಅಣ್ಣಹಳ್ಳಿ ಹನುಮಾನ್ ಟೆಂಪಲ್ ತಾನೆ ಅಣ್ಣ? ಅಣ್ಣಹಳ್ಳಿ ಹನುಮಾನ್ ಟೆಂಪಲ್ ಹೆಸರು ಅಣ್ಣ ಬರೋದು ಗೊತ್ತಿಲ್ವಾ ಅಣ್ಣ?
ಹಾಂ, ಗೊತ್ತಿಲ್ಲ.
ಬಿಡ್ದಿ. ಹಾಂ, ಹಿಂಗೆ ಹೋಗಿ ಅಣ್ಣ.
ಇದು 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 ಇದು
ನೋಡು, ಹಳೇ ದೇವಸ್ಥಾನ ಇದ್ದಂಗೆ ಐತಿ ಇದು.
ಇದಲ್ಲ ಇದಲ್ಲ.
ಅಂದ್ರೆ ಇದಲ್ಲ, ಯಾರೋ ಅಯ್ಯಪ್ಪ ಸ್ವಾಮಿ ಟೆಂಪಲ್ಗಳು ಹಾಕಿದ್ದಾರೆ. ಫುಲ್ಲು ನೋಡಿ ಅಲ್ಲಿ ಲಾರಿ ಹೋಯ್ತಾ ಇದೆ,
ಏ ನಿಧಾನ ನಿಧಾನ, ಡಸ್ಟ್ ಜಾಸ್ತಿ
ಎಷ್ಟು ಜಾಸ್ತಿ ಐತೆ. ಈ ತರ ಎಲ್ಲ ನಾ ಹಳ್ಳಿಯಲ್ಲಿ ಹೋದ್ರೆ ಏನಂತ ಬೈಕೊಂತಾರ ಗೊತ್ತಾ? ಮೊದಲು ಸಾಯಂಕಾಲ ಬೆಳಗ್ಗೆ ಅಷ್ಟೊತ್ತಿಗೆ ಫುಲ್ಲು ಮೀಟಿಂಗು. ಓ ಅವಣ್ಣ ಹಂಗೋಯ್ತು, ಇವಣ್ಣ ಹಿಂಗೋಯ್ತು, ಅವನ ಮಗ ಹಂಗಡ್ಡೆ ಹಂಗೋಯ್ತು, ಯಾವ ಗಂಟೆ ಹೆಚ್ಚಾಯ್ತಾ ಅಂತ ಫುಲ್ಲು ಮೀಟಿಂಗ್ ಆಗ್ಬಿಡ್ತಾರೆ ಸಾಯಂಕಾಲ ಅಷ್ಟೊತ್ತಿಗೆ ನಮ್ಮೂರೆಲ್ಲ ಹಿಂಗೆಲ್ಲ ಹೋದ್ರೆ.
ಬಂಡಿ.
ಅಣ್ಣ ನಿಧಾನಕ್ಕೆ ಹೋಗೋಣ, ಅಣ್ಣ ನಿಧಾನಕ್ಕೆ ಹೋಗೋಣ.
ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನಾನು ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ.
ರೆಡಿ ಮಾಡ್ತಿದ್ದಾರೆ,
ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ನಾನು ಸ್ವಲ್ಪ ಬೇಗ ಬಂದಿದ್ದಕ್ಕಷ್ಟೆ.
ನೀವು ನೀವೇ ದೇವತೆಗಳು, ಇವತ್ತು ನೀವೇನೇನೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಇರೋಣ ಇರೋಣ, ಹೊಲ್ಟೈತಿ ನಾವು ಇಲ್ಲಿ ಧೂಳಿಗೆ ನಾವು ತಡಿಯೋಕ್ಕಾಗಲ್ಲ. ಜೈ ಬಜರಂಗಿ. ಸ್ಟ್ರೈಟಾ?
ಏನ್ ಗುರು ರಶ್ ಇದು?
ಆ ಬೆಂಗಳೂರಿಂದ ಬೇಕು ಹೋದಮ್ಮ ಏನಂತ ಆ ಬೆಂಗಳೂರಲ್ಲಿ ಆರೋ ವೀಡೋ ಫೋನು ಇಲ್ಲ.
ಆ ಏ ಇಲ್ಲಿಗೆ ಹೋಗೋಣ ನಡಿಯ.
ನಮ್ಮೂರ ಸಂತೆಲಿ ಸಂಜೆ ಹೊತ್ತಲ್ಲಿ ನಿನ್ ಹಿಂದೆ ಬಂದೋಳು ನೀ ತಾನೆ, ನಿನ್ನ ನೋಡಿ ನಕ್ಕೋನು ನಾನ್ ತಾನೆ, ನಿನ್ನ ನೋಡಿ ನಕ್ಕೋನು ನಾನ್ ತಾನೆ.
ಓ ನೋಡಿ, ಇಂಡಿಕೇಟರ್ ಹಾಕಿದ್ದಾರೆ, ಆದ್ರೂ ಸ್ಟ್ರೈಟ್ ಹೋಯ್ತಿದ್ದಾರೆ. ಇದಕ್ಕೇನೆ ಉಮೆ. ಅಕ್ಕ ಇಂಡಿಕೇಟರ್ ಆಫ್ ಮಾಡ್ರಕ್ಕ, ಯಾರನ್ನ ಕುತ್ಕೊಂಡು ಹೊರಟವು ಇಂಡಿಕೇಟರ್ ಹಾಕೊಂಡೇ ಬರ್ತಿರ್ತಾರೆ.
ಯಾರಲ್ಲ ಅವಳು ಹುಡುಗಿ ಯಾವ ತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಉಂಡ್ರ ಉಂಡ್ರ ಬೇಡ
ಇನ್ನ one one hundred and fifty meters left ಅಂತ ಹೇಳ್ತಿರೋದು.
ಉಂಡ್ರ ಉಂಡ್ರ ಇಲ್ಲ ಇಲ್ಲ ಇಲ್ಲ
ಗೊತ್ತು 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 ಗೊತ್ತು, ತಗೊಂತೀವಿ. ಬಾರ ನೋಡ್ಕೊ ಬರೋಣ ದೇವಸ್ಥಾನ. ಇದೇನಾ ದೇವಸ್ಥಾನ?
ಅದು ಉಂಡ್ರ ಹೋಗ್ಲೆ ನಮ್ಮ ಲೊಕೇಶನ್ ಅಲ್ಲಿ ಮಿಸ್ಸಸ್ ಒಬ್ಗಿ ಕೇಸ್ತಾ
ಕರೆಕ್ಟಾಗಿ ಹಾಕಿದ್ಯಾ?
ಲೇ ಉಂಡ್ರ ಲೇ ಉಂಡ್ರ ಸೂರ್ಯ
Shri Kanive Anjaneyaswamy Temple may be closed today. Head west. Head south.
ಎಕ್ಕಡ್ರ ಈ ಸರಿ ಆಯ್ತು ಬನ್ರಪ್ಪ.
ಅಯ್ಯೋ, ನನ್ನ ಫ್ರೆಂಡು ರಾಂಗ್ ಲೊಕೇಶನ್ ಹಾಕ್ಬಿಟ್ಟಂಗ್ ಗುರು.
ತ್ರೀ ಕಿಲೋಮೀಟರ್ ಇದೆ.
ಹತ್ತು ಕಿಲೋಮೀಟ್ರು ಲಾಂಗ್ ಹೋಗಿ ಬಂದಿದ್ದೀವಿ ಇವಾಗ. ಅಲ್ಲಿ ನೋಡಿಕೊಂಡು ತಿರ್ಗಿ ನೋಡಿದ್ರೆ ಹತ್ತು ಕಿಲೋ
ಈಗ ಐತಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬೇಗ ಬಂದ್ಬಿಟ್ಟೆ.
ಹತ್ತು ಕಿಲೋಮೀಟ್ರ್ ಲಾಂಗ್ ಹೋಗಿದ್ದೀವಿ. ಲೊಕೇಶನ್ನೇ ಒಂದು ಸೈಡು, ಇದೇ ಒಂದು ಸೈಡು.
ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದಿಲ್ಲಪ್ಪ.
ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಐತಿ ಇನ್ನ. ಅಯ್ಯೋ,
ಎಷ್ಟು ಹನ್ನೊಂದು ಹತ್ತಿನ ಇಪ್ಪತ್ತು ನಿಮಿಷ ಆಯ್ತು ಅಷ್ಟೇ. ಹೋಗೋದು
ನನ್ನ ಫ್ರೆಂಡು ಲೊಕೇಶನಲ್ಲಿ ಫುಲ್ ಎಕ್ಸ್ಪರ್ಟ್.
ಈಗ ಐತೀನಿ ಬಾ ಬಾ ಈಗ ಐತೀನಿ ಬಾಪ್ಪ ಅಂದೆ.
ಹೆಂಗೋ ಲೊಕ್ ಹೆಂಗೋ. ಅಯ್ಯೋ, ಹತ್ತು ಕಿಲೋಮೀಟ್ರ್ ಲಾಂಗ್ ಹೋಗ್ಬೇಕು ಗುರು ಇವಾಗ. ರೋಡ್ ಅಂತೂ ಬೆಂಕಿ.
ಅಂತೂ ಲೊಕೇಶನ್ಗಳು ಸಖತ್ತಾಗೈತೆ ಗುರು. ಅವಾಗ್ಲೇ ಹಿಂಗೇನ ಬಂದಿದ್ ನಾವು?
ಯಾರೋ
ಇಲ್ಲ, ಹಂಗೆ ಅದು ಬೇರೆ. ಸಖತ್ತಾಗೈತೆ ಗುರು ಲೊಕೇಶನ್ಗಳು. ಅಂದ್ರೆ ನೋಡಿ, ಅಕ್ಕಿ ಬೆಳೆದಿದ್ದಾರೆ. ಜಾಗ ಇಲ್ಲ ಅಣ್ಣ. ಜಲ್ಲಿ ಜಲ್ಲಿ. ಓಹೋ, ಈ ಮುಂಬೈ ಇಂಡಿಯನ್ಸ್, ನಾವು R C B.
Take the next left, then turn right.
Next ಲೆಫ್ಟಾ?
ಹ್ಮ್
ಏನೋ ಇದು ರೋಡು.
ರೋಡ ರೋಡೇ ನೋಡಿಲ್ಲ ನಾವು.
ಲೊಕೇಶನ್ ಗೊತ್ತಿಲ್ದಿರ ಬಂದ್ರೆ ಮುಗೀತು ಕತೆ.
Take the next right.
ಅದು ಗೂಗಲ್ ಮ್ಯಾಪ್ ನೋಡಿ ಇಲ್ಲಿ ಒಂದ್ ಸೆಕೆಂಡು ಯಾವ ಥರ ಎಲ್ಲ ಲೊಕೇಶನ್ ತೋರಿಸ್ತಾ ಐತಂದ್ರೆ, ಅಯ್ಯೋ ದೇವ್ರೇ. ಓ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ಕೋ. ರೋಡ್ ಅಂತೂ ಯಪ್ಪ, ಏನ್ ಗುರು ಇದು. ನಮ್ಮೂರು ಹಳ್ಳಿಗೆ ಬಂದಂಗೆ ಇದೀವಿ. ಹಳ್ಳಿನೇ ಇದು, ಆದ್ರೆ ನಮ್ಮೂರಿಗೆ ಬಂದಂಗೆ ಇದೀವಿ.
ನಮ್ಮೂರಲ್ಲಿ ಚೆನ್ನಾಗೈತೆ ಕಣೋ, ಟಾರ್ ರೋಡ್ ಹಾಕ್ಸಿದ್ರಲ್ಲ.
ನಮ್ಮೂರಲ್ಲಿ ರೋಡ್ ಚೆನ್ನಾಗಿದೆ, ಅದೇ ಲೊಕೇಶನ್ ಅದೇ ಥರ ಐತಲ್ಲ. ಒಳ್ಳೆ ಎಕ್ಸ್ಪೀರಿಯನ್ಸ್ ಗುರು. ಬಂದಿಕ್ಕೂ ಒಂದು ಹತ್ತು ಕಿಲೋಮೀಟ್ರ್ ವೇಸ್ಟ್ ಮಾಡಿದ್ದಕ್ಕೂ ಸಾಕಾಯ್ತು ನೋಡಿ. ಎತ್ತಿನ ಬಂಡಿಗೆ ನಮ್ಮೂರಲ್ಲೂ ಎತ್ತಿನ ಬಂಡಿ ಅಂತಿಲ್ಲ. ಯಾವ್ದೋ ಟೆಂಪಲ್ ಅದು ಅನ್ನಿ
ಹನುಮಾನ್ ಟೆಂಪಲ್ ಹನ್ನಳ್ಳಿ.
ಊರು ಅಣ್ಣ? ಅಣ್ಣಳ್ಳಿ ಟೆಂಪಲ್ಗೆ
ಇಲ್ಲಿ ಹಿಂಗೆ ಹೋಗ್ಬೋದು ಹೋಗ್ರಿ.
ಹಿಂಗೆ ಹೋಗ್ಬೋದಾ?
ಅಲ್ಲಿ ಸೇತುವೆ ಹಿಂಗೆ ಹತ್ತಿಸ್ಕೋಬೇಕು, ಸಿಂಗಲ್ ಹತ್ತೋಗ್ರಿ.
ಹಾಂ ಹಾಂ
ಅದು ನಿಂಗೆ ಹೋದ್ರೆ ಪಿಂಚಿನಕೆರೆ ಹೋಗಿ ಹನ್ನೆರಡು ಟೆಂಪಲ್ ಹೋಯ್ತದ ಹೋಗ್ರಿ. ಅಲ್ಲಿ ಬಂದಿದ್ರು ಹೋಗೋದು ಬಳಸಾಕ್ ಇಲ್ಲಿ ಹತ್ರ ಹೋಗ್ರಿ, ಇಲ್ಲಿ ಹತ್ರ ಹೋಗ್ರಿ.
ಹಾಂ ಹಾಂ ಇದೇ ಹತ್ರನಾ?
ಅಲ್ಲಿ ಹೋದ್ರು ತಿರ್ಗಾ ರಿಟರ್ನ್ ಬರ್ಬೇಕು, ಇಲ್ಲಿ ಹತ್ರ ಹೋಗ್ರಿ.
ಹಾಂ
ಹಾಂ ಸರಿ ಅಣ್ಣ.
ಇಲ್ಲಿ ಬಿಟ್ಟು ಹುಷಾರಾಗಿ ಹತ್ತಿಸ್ಕೋಬೇಕು.
ಹಾಂ ಹಾಂ
ನಿಮ್ ಗಾಡಿಗೆ ಡಬಲ್ ಹತ್ತಿಸ್ತಾರೆ, ಎಕ್ಸ್ಪೀರಿಯನ್ಸ್ ಇರ್ಬೇಕು ಸ್ವಲ್ಪ.
ಹಾಂ ನಮ್ಮ ಹುಡುಗ
ಹಾಂ ಸರಿ ಅಣ್ಣ, thank you ಅಣ್ಣ.
ನಮ್ಮ ಹುಡುಗ
ಹಿಂಗೆ ಕೇಳ್ಕೊಂಡು ಹೋದ್ರೇ ಒಳ್ಳೇದಪ್ಪ ಈ ಮ್ಯಾಪ್ಗಿಂತ. ಅಂತೂ ಲೊಕೇಶನ್ ಅಂತೂ ಬೆಂಕಿ. ಏನಾ
ಈ ಬೆಂಕಿ ಚಿಂತಿ
ಓ ಅಣ್ಣ, ನಾಗರಬಾವಿ ಇದೇನಾ?
ಇಡುವಂತ
ನೋಡಿ ನೋಡಿ, ಆಫ್ ರೋಡಿಂಗ್ ಕಿಂಗ್ ಅಂದ್ರೆ ಇದೇ ಲೆಕ್ಕ ನೋಡಿ. ನಮ್ದು ಹೆಂಗ್ ವಾತೆ ನೋಡಿ, ಯಾವ ತರ ಎಲ್ಲ ನೋಡಿ, ಫುಲ್ಲು ಜಾಲಿ ಜಾಲಿ
ನಿಧಾನ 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 ನೋಡ.
ಗುರು. ಆ ವ್ಯೂ ಪಾಯಿಂಟ್ ಅಂತೂ ಬೆಂಕಿ ಗುರು. ಯಾವ್ದು ಹತ್ತು ಕಿಲೋಮೀಟರ್ ವೇಸ್ಟ್ ಮಾಡಿದ್ರು ದೇವ್ರಣಗೂ ವರ್ತು ಅನ್ಸ್ತು. ಹತ್ತು ಕಿಲೋಮೀಟರ್ ಲಾಂಗ್ ಬಂದಿದ್ದಕ್ಕೂ. ಓ ರೋಡ್ ಮಾತ್ರ ಯಾವ ತರ ಐತೆ ಅಂದ್ರೆ
ಹೋದಂಗೆ ಐತೆ.
ನ್ಯಾಷನಲ್ ಹೈವೇ ಒಂದು ಇದು. ಓಹೋ ಹೋ ಹೋ, ಅಣ್ಣ ನಿಧಾನಕ್ಕೆ ಹೋಗೋಣ, ನಾವು ಕಾಲೆತ್ತಿತ್ತಿ. ಹೆಂಗೋ ಸ್ಟ್ರೈಟೋ ಲೆಫ್ಟು? ಎಂತ ಬೀನ್ಸ್ ಹುಷಾರ ನೀವು?
Turn left.
Left
Take the next left.
ಅಕ್ಕ. ಹನುಮಾನ್ ಟೆಂಪಲ್ ಅನ್ನೇಹಳ್ಳಿ, ಹನುಮಾನ್ ಟೆಂಪಲ್ ಅನ್ನೇಹಳ್ಳಿ.
ಹನ್ನಳ್ಳಿ ಹನ್ನಳ್ಳಿ ಹನ್ನಳ್ಳಿ.
ಹನುಮನಹಳ್ಳಿ.
In five hundred meters, turn left.
ಅಣ್ಣಹಳ್ಳಿನಾ? ಇನ್ನೂ ಹೋಗ್ಬೇಕು. ಹಿಂಗ್ ಹೋಗ್ಬಿಟ್ಟು ಫುಲ್ಲು ಲೆಫ್ಟ್ ತಗೊಳ್ಳಿ.
ಹಾ
ಸೀದಾ ಒಂದೇ ರೋಡ್, ಅಲ್ಲೇ ಬ್ಯಾನರ್ ಕೇಳಿ.
ನಮ್ಮನೆದು ರೈಟ್ ಲೆಫ್ಟ್ ರೈಟ್ ಲೆಫ್ಟ್ Google map ನೋಡ್ಬೇಕೆ.
ಮ್ಯಾಪ್ ಕರೆಕ್ಟಾಗಿ ಐತೆ ನಿಮ್ಮ ಫೋನ್ ಸ್ಟ್ರೈಟಾ ಗುರು? ಇನ್ನೊಂದ್ಸರಿ ಎಲ್ಲ ಮ್ಯಾಪ್ ನಂಬ್ಕೊಂಡೆಲ್ಲ ಬರಬಾರ್ದು ಗುರು.
ಗೂಗಲ್ ಮ್ಯಾಪ್ ನಾವು
ಅದು ಕರೆಕ್ಟಾಗೆ ತೋರಿಸ್, ನಾ ಕರೆಕ್ಟಾಗಿ ಹೋಗಿರ್ಬೇಕಷ್ಟೇ. ಅದು ನಂಬ್ಕೊಂತೀರ ಬೇಗ ಬಂದ್ಬಿಟ್ಟು.
ಯಾವ ಯಾವ ರೂಟಲ್ಲಿ
ಹಾಂ
ಚೆನ್ನಾಗಿ.
ಓಹೋ, ನೀರು ನೀರು ನೀರು. ಯಾವ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಅಂದರೆ ಬೆಂಕಿ ಎಕ್ಸ್ಪೀರಿಯನ್ಸ್. ಆಫ್ ರೋಡಿಂಗ್ ಅಂತೂ ಭಾರಿ. ಅಂದರೆ ಗುಣಿಗಳು ಇರೋದೇ ಆಫ್ ರೋಡಿಂಗ್ ಇಲ್ಲಿ. ಓಹೋ, ಅಂದ್ರೆ ಭತ್ತ ಹೆವಿ ಬೆಳ್ದವ್ರು ಗುರು ಇಲ್ಲೆಲ್ಲ, ಭತ್ತ ಹೆವಿ ಬೆಳ್ದವ್ರೆ. ಹಾ, ಸ್ಟ್ರೈಟಾ
Left left
ಅಂತೂ ಇಂತೂ ಮೈನ್ ರೋಡ್ಗೆ ಬಂದ್ವಿ. ಮೈನ್ ರೋಡ್ಗೆ ಬಂದ್ರೆ ಒಂದು ರೈಸ್ ಆಗುತ್ತಲ್ಲ, ಅದು ಒಂದು ಫೀಲು, ಒಂದು ಬಾಂಡಿಂಗು ಬೈಕ್ ಜೊತೆ ನಮ್ದು.
seven kilometre
ಈಗ ಗುರು ಬಂದ್ವಿ, ಆದಷ್ಟು ಬೇಗನೆ ಬಂದ್ವಿ. ಆದ್ರೆ ರೋಡ್ ರೆಡಿ ಮಾಡಿದ್ದಾರೆ, ಚೆನ್ನಾಗಿದೆ.
Continue for one and a half kilometers.
ಐತೆ.
ಸ್ವಲ್ಪನೇ ರೆಡಿ ಮಾಡಿರೋದು, ಆದಷ್ಟು ಚೆನ್ನಾಗಿದೆ, ಪರವಾಗಿಲ್ಲ. ನೋಡಿ ತಾವ್ರೆ ಹೂವು ಐತೆ. ಬೆಟ್ಟ, ಬೆಟ್ಟದ ಹತ್ರ ಇರೋದು ದೇವಸ್ಥಾನ ಅನ್ಸುತ್ತೆ, ಚೆನ್ನಾಗೈತೆ. ಸ್ಟ್ರೈಟಾ? ಹಾ,
ಈ ಕಡೆ ಈ ಕಡೆ ಈ ಕಡೆ
ಓಹೋ ಅಣ್ಣ ಫುಲ್ಲು ಏನಣ್ಣ ಇಷ್ಟು ಜೋರಾಗಿ ಬರ್ತೀಯಾ? ಯಾವ್ಯಾವ ಬೆಟ್ಟದಲ್ಲಿ ಈ ತರ ಎಲ್ಲ ದೇವಸ್ಥಾನ ಸಖತ್ತಾಗಿರುತ್ತೆ ಫೀಲ್ ಅಂತೂ. ನಾ ಎಷ್ಟು ಕಿಲೋಮೀಟ್ರ
one kilometre sorry sorry six six hundred metre one minute.
ಇಲ್ಲಿಂದ? ಒಂದ್ kilo six hundred metre. Road ಒಂದು ಸರಿ ಇಲ್ಲ ಅಷ್ಟೇ, ವ್ಯೂ ಪಾಯಿಂಟ್ಗಳೆಲ್ಲ ಸಖತ್ತಾಗೈತೆ.
ಬೆಟ್ಟ
ಜಾಲಿ ಜಾಲಿ. ಈ ಸೈಡೆಲ್ಲ ಯಾರಿಗ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟು ಔಟಿಂಗ್ ಮಾಡ್ಬೋದು. ಟೆಂಟ್ ಗಿಂಟ್ ಎಲ್ಲ ಹಾಕೊಂಡು ಈ ಸೈಡೆಲ್ಲ ಬೆಟ್ಟದ ಹತ್ರ.
ಸೇಫ್ಟಿ ಬಂದ್ರೆ ತುಂಬ ಕಷ್ಟ ಇದೆ.
ಈ ಏನು ಬೆಟ್ಟದ ಹತ್ರ ಇರೋ ಒಂದ್ ಸ್ವಲ್ಪ ಹುಷಾರಾಗಿರ್ಬೇಕಷ್ಟೆ. ಪ್ರಾಣಿಗಳು
ತಪ್ಪು ಇಲ್ಲೊಂದು ಹುಲಿ ಬಂದಿತ್ತು ಹಂಗೆ.
ಹುಲಿ ಗಿಲಿ ಏನು ಬರಲ್ಲಪ್ಪ ನಾವು ಬಂದಾಗ, ಯಾಕಂದ್ರೆ ನಾವೇ ಸಿಂಹಗಳಿದ್ದಂಗಿದೀವಿ. ಓಹೋ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತೂ. ಆಫ್ ರೋಡಿಂಗ್ ಆಗಲ್ಲಪ್ಪ. ಬಂದ್ವಿ, ಇದೇ ದೇವಸ್ಥಾನ ಫುಲ್ಲು. ಏನೋ
ನೀವು ಬೊಕ್ಕೆ ನಮ್ದು
ಎಲ್ಲಿಗೆ ಹೋಗೋಣ ಫಸ್ಟು? ಅಲ್ಲಿಗೆ ಹೋಗೋಣ.
ನಮ್ಮ
ಇದೇ ಗುರು ದೇವಸ್ಥಾನ.
ನಮ್ಮ ಬೊಕ್ಕೆ ಚಿಸೆನ ಬಂದೇ ಇಲ್ಲ. ತಗೊಂಬ, ನಂಗೆ ಹೊಟ್ಟೆ ಹಸಿತೈತೆ. ಟಾಟಾ ನಾನು.
ದೇವಸ್ಥಾನ ವ್ಯೂಸ್ ನೋಡಿ. ಇವನೇ ನನ್ನ ಫ್ರೆಂಡು, ಲೊಕೇಶನ್ ಕ್ಲೀನಾಗಿ ಹಾಕಿರೋದು. ಆಯ್ ಹೇಳ ಮಚ್ಚ.
Hi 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 friends.
ಇದೇ ದೇವಸ್ಥಾನ ಅವ್ರ ಫ್ರೆಂಡವರು.
ಚಿಚ್ಚ, ಇಲ್ಲಿ ದೊಡ್ಡವ್ರ ನಂಬರ್ ಸೆಂಡ್ ಮಾಡು.
ಹಾಂ, ದೇವಸ್ಥಾನ ಎಲ್ಲ ನೋಡ್ಸಿ. ಜಗ್ಲಿಕಟ್ಟೆ ಇದು ಒಳ್ಳೆ ವ್ಯೂ ಪಾಯಿಂಟ್ ಇದೆ ಇಲ್ಲಿ, ನೋಡ್ಕೊಂಡು ಆರಾಮಾಗಿ. ಏ ಹೆಲ್ಮೆಟ್ ಎತ್ಕೊ ಬರೋಗ.
ಏಯ್ ದೆಂಕೊಂಬತ್ತಾರಪ್ಪ, ಹೆಲ್ಮೆಟ್ ಇರೋಣ ಎತ್ಕೋರ.
ನೋಡಿ ಅಲ್ಲೇ ಇದೆ ನಮ್ಮ ನಮ್ಮ ಗಾಡಿ.
ಹೆಲ್ಮೆಟ್ ಹೆಲ್ಮೆಟ್ ಇಲ್ಲೇ ಐತೆ. ಚಿಚ್ಚ, ಯಾರಾದ್ರೂ ನಂಬರ್ ಕಳ್ಸಲು.
ನೋ ಎಲ್ಲ ಊಟ ಗೀಟ ಮಾಡೋಕ್ಕೆ ಎಲ್ಲ ಸಖತ್ತಾಗೈತೆ. ಇವು ನೋಡಿ, ಇವನೇ ನನ್ನ ಫ್ರೆಂಡು, ಅವಾಗಲೇ ತೋರಿಸಿದೆ ನಿಮಗೆ ಯಾವ ಥರ ಎಲ್ಲ ಇದೆಯಂತ ಗೊತ್ತಿಲ್ಲ. ಸೂಪರಾಗೈತೆ ಲೊಕೇಶನ್ ಅಂತೂ. ಬೆಟ್ಟದ ಹತ್ತತ್ರ ಬೆಟ್ಟ ಅದು, ಇದು ದೇವಸ್ಥಾನ. ನೋಡಿ ನೋಡಿ, ಎಲ್ಲ ಯಾರೋ ಚಿಕ್ಕ ಹುಡುಗರು.
ಈ ಬೊಕ್ಕೆ ಏನಿಲ್ಲ ಮಾಡ್ತಾರೆ.
ಯಾರು ಜಾತ್ರೆ ಇದ್ದಾಗ ನೀನು ಬಂದಿದ್ದ ನೋಡು, ಜಾತ್ರೆ ಇದ್ದಾಗ ಬಂದಿದ್ದಂತೆ.
ಸ್ವಿಚ್ ಆಫ್ అయిపోతుందిరా ఇవిడ.
ಇವಾಗ ಎಲ್ಲ ಮುಗೀತು, ಹೋಯ್ತಾ ಇದೀವಿ ಬೆಂಗಳೂರಿಗೆ.
బాయ్ బాయ్ కానోడు.
ಹತ್ತತ್ರ ಬೆಂಗಳೂರು ಬಂದ್ವಿ. Okay friends, bye, see you next vlog.
Your attention, please. Here we meet once again.